ಓಂ sairam, ಎಲ್ಲರಿಗೂ ನಮಸ್ಕಾರ. ಈ ದಿನ saibaba ಅವರ ತತ್ವಗಳ ಬಗ್ಗೆ ಹಾಗೂ ಅವರ ತತ್ವಗಳನ್ನು ನಾವು ಜೀವನದಲ್ಲಿ ಹೇಗೆ ಅಳವಡಿಸ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. saibaba ಯಾರು? ಈ saibaba ಯಾರು ಅಂತಂದರೆ ಒಬ್ಬ ಮಹಾತ್ಮ, ಯೋಗಿ ಕೂಡ, ಹಾಗೆ ಜ್ಞಾನಿ ಅಷ್ಟೇ ಅಲ್ಲ, ಅವರು ಕಾಲಕ್ಕಿಂತ ಮಿಗಿಲಾದವರು, ಅಂದರೆ ಕಾಲಕ್ಕಿಂತ ಮೇಲಿರುವವರು. ಈ ಪ್ರಪಂಚದೊಳಗೆ ಇದ್ದರೂ ಕೂಡ ಅವರು ಈ ಪ್ರಪಂಚಕ್ಕೆ ಒಳಪಟ್ಟಿಲ್ಲ. ಮನುಕುಲವನ್ನು ಪರಿಮಳದಲ್ಲಿ ಮುಳುಗಿಸುವ ಮಹಾಜ್ಞಾನಿ saibaba. ಅವರು ಎಲ್ಲ ಭಕ್ತರ ಮನಸ್ಸನ್ನು ಶುದ್ಧ ಮಾಡ್ತಾಯಿದ್ರು, ಹಾಗೆ ಪ್ರೀತಿ ಕೊಡ್ತಾಯಿದ್ರು ಅವರಿಗೆ, ಹಾಗೆ ಅವ್ರ ಮನಸ್ಸಿನಲ್ಲಿ ಜ್ಞಾನವನ್ನು ತುಂಬ್ತಾಯಿದ್ರು. ಬಾಬಾರವರು ಜನರ ಆತ್ಮವನ್ನು ತೊಳೆಯುತ್ತಾ ಇದ್ದರು. ಈ ಗಂಗೆ, ತುಂಗೆ, ಈ ನದಿಗಳು ಸಹ ಬಾಬಾ ಅವರು ಅವರ ಪಾದವನ್ನು ಅವಳಲ್ಲಿ ಇಡಬೇಕು ಅಂತ ಆತುರದಿಂದ ಕಾಯ್ತಾ ಇರ್ತಾರೆ. ಹಾಗೆ ಭಕ್ತರ ಜೀವನಕ್ಕೆ ಅವರು ಪಾದಾರ್ಪಣೆ ಮಾಡಿ, ಅಂದರೆ ಭಕ್ತರನ್ನು ಅವರ ಕಡೆ ಸೆಳೆದು ಅವರ ಮನಸ್ಸನ್ನು, ಆತ್ಮವನ್ನು ಅವರು ಶುದ್ಧ ಮಾಡ್ತಾಯಿದ್ರು. ಅವರು ಸಾನ್ನಿಧ್ಯದಲ್ಲಿ ಎಲ್ಲರೂ ಶಾಂತಿ ನೆಮ್ಮದಿಯನ್ನು ಅನುಭವಿಸ್ತಾ ಇದ್ರು. ಈಗ ಬಾಬಾ ಅವರ ದೇವಸ್ಥಾನಕ್ಕೆ ಹೋಗಲಿ ಅಥವಾ shirdiಗೆ ನಾವು ಹೋಗಲಿ, ನಾವು ಒಂಥರ ನೆಮ್ಮದಿಯ ಫೀಲ್ ಆಗುತ್ತೆ ನಮಗೆ, ಅಲ್ಲಿ ನೆಮ್ಮದಿಯ ಅನುಭವ ಆಗುತ್ತೆ ಅಲ್ವಾ? ಸಜ್ಜನ ಪರಶುವೇದಿ ನಮ್ಮ saibaba. ಅವರು ಒಳ್ಳೆಯವರನ್ನು, ಅಂದರೆ ಸಜ್ಜನರನ್ನು ಗುರುತಿಸ್ತಾ ಇದ್ರು. ಅವರಲ್ಲಿ ಇರುವಂತಹ ಶಕ್ತಿಯನ್ನು ಅರಿತುಕೊಳ್ತಾ ಇದ್ರು. ಅವರು ದೃಷ್ಟಿಸಿ ನೋಡಿದರೆ ಸಾಕು, ಒಬ್ಬ ಭಕ್ತ ಅವ್ರ ಹತ್ರ ಹೋದರೆ ಅವರು ದೃಷ್ಟಿಸಿ ನೋಡಿದರೆ ಸಾಕು, ಅವರಲ್ಲಿ ಒಳ್ಳೆಯತನ ಮತ್ತು ಕೆಟ್ಟತನ ಬೇರ್ಪಡೆ ಆಗುತ್ತೆ. ಅವರು ಅವರನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದರೆ ಅವರ ಕೆಟ್ಟತನ ಅನ್ನೋದು ಅವರಿಂದ ದೂರ ಆಗಿ ಒಳ್ಳೆಯತನ ಅನ್ನೋದು ಉಳಿಯುತ್ತೆ. ಕಾಲಾತೀತ ಅಂದರೆ ಬಾಬಾ ಅವರ ಸಮಯ ಮಿತಿಗಳಿಲ್ಲ, ಅದಕ್ಕೆ ಬಂಧಿತನಲ್ಲ. ಬಾಬಾ ಅವರು ಸಮಯಕ್ಕೆ ಮಿತಿ ಇಲ್ಲ ಅವ್ರಿಗೆ. ಅವರು ಭೂಮಿ ಮೇಲೆ ಎಲ್ಲೇ ಇದ್ದರೂ ಕೂಡ, ಅಥವಾ ಕಾಲ ಅಂದರೆ ದೇಶ ಪ್ರಾಂತ್ಯಕ್ಕಿಂತ ಅವರು ಮೇಲೆ. ಇವಾಗ ನಾವು ಯಾವುದೇ ದೇಶದಲ್ಲೇ ಇರಲಿ ಅಥವಾ ಯಾವುದೇ ಕರ್ನಾಟಕ ಮೂಲೆಯಲ್ಲೇ ಇರಲಿ, ಎಲ್ಲೇ ಇರಲಿ, ಬಾಬಾ ಅವರು ನಮಗೆ ಪ್ರತ್ಯಕ್ಷ ಆಗ್ತಾರೆ. ನಾವು ಇವಾಗ ಬೇಡ್ಕೊಂಡ್ರೆ ಅವ್ರಿಗೆ ಏನಾದರೂ, ಬಾಬಾ ನಿನ್ನ ನೋಡಬೇಕು ನಾವು ಅಂತ ಒಂದು ಸಾರಿ ಕಣ್ಣು ಮುಚ್ಚಿ ಅವ್ರನ್ನ ಬೇಡ್ಕೊಂಡ್ರೆ ಅವರು ತಕ್ಷಣವೇ ನಮ್ಮ ಎದುರು ಪ್ರತ್ಯಕ್ಷ ಆಗ್ತಾರೆ. ಒಂದು ಆಟೋ ಮೇಲೆ ಇರ್ಬೋದು, ಅಥವಾ ಒಂದು ಬೈಕ್ ಮೇಲೆ ಇರ್ಬೋದು, ಅಥವಾ ಯಾವುದಾದ್ರೂ ಅಂಗಡಿ ಮೇಲೆ ಪೋಸ್ಟರ್ ಮುಖಾಂತರನಾದರೂ ಅವ್ರು ನಮಗೆ ದರ್ಶನವನ್ನು ಕೊಡ್ತಾರೆ. ಅಥವಾ ಏನಾದರೂ ಒಬ್ಬರು ಭಕ್ತರು ನನಗೆ ಆನ್ಸರ್ ಬೇಕು ಬಾಬಾ, ನಿಮ್ಮಿಂದ ನಮಗೆ ಉತ್ತರ ಬೇಕು, ನನ್ನ ಕನಸಿನಲ್ಲಿ ಬಂದು ನಮಗೆ ಉತ್ತರ ಕೊಡಿ ಅಂತಂದರೂ ಕೂಡ ಬಾಬಾ ಅವರು ಕನಸಲ್ಲಿ ಹೋಗಿ, ಆ ಭಕ್ತರ ಕನಸಿನಲ್ಲಿ ಹೋಗಿ ಅವರಿಗೆ ಉತ್ತರವನ್ನು ಕೊಡ್ತಾರೆ. ಬ್ರಹ್ಮಜ್ಞಾನಿ ಅವರು, ಪರಬ್ರಹ್ಮ ಅಂದರೆ ಬ್ರಹ್ಮಜ್ಞಾನವನ್ನು ಅರಿತವರು. ಅವರು ದೇವರು, ಸತ್ಯ, ಆತ್ಮ ಇವುಗಳ ತತ್ವದ ಅನುಭವವನ್ನು ಅರಿತವರು. ಸಚ್ಚರಿತೆಯಲ್ಲಿ ಒಂದು ಕಥೆಯಲ್ಲಿದೆ, ಅವರು ಬ್ರಹ್ಮಜ್ಞಾನವನ್ನು ತಗೊಳ್ಳೋಕ್ಕೆ ಬರುತ್ತಾರೆ, ಆತುರದಿಂದ ಬ್ರಹ್ಮಜ್ಞಾನ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾರೆ ಅಲ್ವಾ. ಅವರು ಬ್ರಹ್ಮಜ್ಞಾನವನ್ನು ಅರಿತವರು ಕೂಡ, ಮಹಾಪುರುಷ ಲಕ್ಷಣವುಳ್ಳವರು ಬಾಬಾ ಅವರು. ಮಹಾತ್ಮರು ಲಕ್ಷಣಗಳೆಲ್ಲ ಇದ್ವು. ಮಹಾತ್ಮರಿಗೆ ಯಾವೆಲ್ಲ ಲಕ್ಷಣಗಳಿರುತ್ತವೋ ಆ ಲಕ್ಷಣಗಳೆಲ್ಲ ಕೂಡ ಬಾಬಾ ಅವರಲ್ಲಿ ಇದ್ವು. ಸಹನೆ, ಕರುಣೆ, ಆಮೇಲೆ ಸಮದೃಷ್ಟಿ ಅಂದರೆ ಈ ಜಾತಿ ಮೇಲು, ಈ ಜಾತಿ ಕೀಳು, ಆ ಥರ ಏನೂ ಇದ್ದಿಲ್ಲ ಬಾಬಾ ಅವರ ದೃಷ್ಟಿಯಲ್ಲಿ. ಅವರು ಎಲ್ಲ ಭಕ್ತರನ್ನು ಕೂಡ ಸಮಾನ ರೀತಿಯಿಂದ ನೋಡ್ತಾ ಇದ್ರು. ಪ್ರಜ್ಞಾನ ಭಾಸ್ಕರ, ಅವರು ಜ್ಞಾನವನ್ನು ಸೂರ್ಯನಂತೆ ಹೋಲಿಸ್ಬೋದು, ಸೂರ್ಯನ ಪ್ರಕಾಶಮಾನಕ್ಕೆ ಹೋಲಿಸ್ಬೋದು. ಎಲ್ಲರ ಕತ್ತಲನ್ನು ದೂರ ಮಾಡುವವರು. ಅಂದರೆ ಭಕ್ತರ ಬಾಳಲ್ಲಿ ಏನಾದರೂ ಅವರಿಗೆ ಕತ್ತಲೆ ಕಷ್ಟ ಇತ್ತು ಅಂತ ಅಂದರೆ ಆ ಭಕ್ತರಿಗೆ ಅವರು ಆ ಭಕ್ತರ ಹತ್ರ ಧಾವಿಸಿ ಆ ಭಕ್ತರ ಬಳಿ ಹೋಗಿ ಅವರ ಕಷ್ಟವನ್ನೆಲ್ಲ ನೀಗಿಸ್ತಾರೆ. ಅವರ ಕತ್ತಲೆಯಿಂದ ತುಂಬಿದಂತಹ ಜೀವನವನ್ನು ಅವರು ಬೆಳಕಿನತ್ತ ತೆಗೆದುಕೊಂಡು ಹೋಗ್ತಾರೆ. ಜ್ಞಾನ ಯೋಗಿ ನಮ್ಮ saibaba. ಅವರು ಜ್ಞಾನ ಮಾರ್ಗದ ಯೋಗಿಯಾಗಿದ್ದರು. ಆಧ್ಯಾತ್ಮಿಕ ತಿಳುವಳಿಕೆ ತುಂಬಾ ಇತ್ತು ಅವರಿಗೆ. ಅವರು ಆ ಆಧ್ಯಾತ್ಮಿಕ ಮೂಲಕ ಮೋಕ್ಷವನ್ನು ಹೇಗೆ ತಲುಪೋದು ಅಂತ ಕೂಡ ಅವ್ರಿಗೆ ಗೊತ್ತಿತ್ತು. ಆ ಆಧ್ಯಾತ್ಮಿಕ ತಿಳುವಳಿಕೆಯಿಂದಲೇ ಕೂಡ ಅವರು ಮೋಕ್ಷವನ್ನು ತಲುಪಿದವರು. ಈ ಬ್ರಹ್ಮಚಾರಿ ನಮ್ಮ saibaba. ಅವರು ತುಂಬ ಬ್ರಹ್ಮಚರ್ಯವನ್ನು ಪಾಲಿಸ್ತಾ ಇದ್ದರು. ಅವರು ಬ್ರಹ್ಮಚಾರಿ ಕೂಡ ಹೌದು. ಅವರು ತಮ್ಮ ಜೀವನದಲ್ಲೆಲ್ಲ ಶುದ್ಧತೆಯನ್ನು ಕಾಪಾಡಿಕೊಂಡು ಬಂದಿದ್ದರು. ಆಮೇಲೆ ದೈವ ಮಾರ್ಗದಲ್ಲಿ ಭಕ್ತರಿಗೆ ನಡೀರಿ ಅಂತಲೂ ಹೇಳ್ತಾ ಇದ್ರು. ದೈವ ಮಾರ್ಗದಲ್ಲಿ ನೀವು ಮುಂದೆ ಸಾಗಿ ಅಂತ ಹೇಳ್ತಾ ಇದ್ರು. ಅವರನ್ನು ಭಕ್ತರನ್ನು ಕೂಡ ಅವರು ದೈವ ಮಾರ್ಗದಲ್ಲಿ ನಡೆಸ್ತಾ ಇದ್ರು. ಅರ್ಥನಾದ ಪಾರಾಯಣ, ಅವರು ದೈವಕ್ಕೆ ಮೊರೆ ಹೋಗ್ತಾ ಇದ್ರು. ಇವಾಗ ಭಕ್ತರು ಅವ್ರ ಬಳಿ ಹೋಗಿ ಕೇಳಿದ್ರೆ ಅವರು ಇದ್ದಾಗ ನನ್ನ ಮಾಲೀಕ ಏನು ಹೇಳ್ತಾನೆ ಅದನ್ನು ನಾನು ನಿಮಗೆ ಕೊಡ್ತೀನಿ ಅಂತ ಹೇಳ್ತಾ ಇದ್ರು ಅಲ್ವಾ? ಅದೇ ಥರ ಅದನ್ನೇ ದೈವ ನಾದವನ್ನು ಕೇಳ್ತಾ ಇದ್ರು. ಅವರ ಸ್ವಭಾವ ಕೂಡ ಹಾಗೆ ಇತ್ತು. ಅವರು ಯಾವಾಗಲೂ ಕಷ್ಟದಲ್ಲಿರೋರಿಗೆ ಅವರ ಪ್ರಾರ್ಥನೆಯನ್ನು ಸಲ್ಲಿಸಿದರೆ ಅವರು ಸ್ಪಂದಿಸ್ತಾ ಇದ್ರು. ಸೇವಾ ನಿರತ, ಅವರು ನಿರಂತರ ಜನಸೇವೆಯಲ್ಲೇ ತೊಡಗಿದ್ರು. ಅನ್ನ ಸೇವೆ ಮಾಡ್ತಾಯಿದ್ರು. ಅಂದರೆ ಅವರಿಗೆ ಭಕ್ತರಿಗೆ ಉಣಬಡಿಸ್ತಾಯಿದ್ರು, ಅನ್ನದಾನ ಮಾಡ್ತಾಯಿದ್ರು. ಅವರು ಡಾಕ್ಟರ್ ಅಲ್ಲದೆ ಇದ್ದರೂ ಕೂಡ ಅವರಿಗೆ ಡಾಕ್ಟರ್ ಕೊಡುವಂತಹ ಚಿಕಿತ್ಸೆ ಬಗ್ಗೆ ಕೂಡ ಗೊತ್ತಿತ್ತು ಬಾಬಾ ಅವರಿಗೆ. ಏನು ಚಿಕಿತ್ಸೆ ಕೊಟ್ಟರೆ ಅವರಿಗೆ ಏನು ಪರಿಹಾರ ಆಗುತ್ತೆ ಅಂತ. ಅವ್ರ ಚಿಕಿತ್ಸೆ ಕೂಡ ಅದು ತುಂಬ ಪರಿಣಾಮಕಾರಿ ಆಗ್ತಾಯಿತ್ತು. ಈ ಡಾಕ್ಟ್ರುಗಳೇ ಕೂಡ ಆಶ್ಚರ್ಯ ಪಡ್ತಾಯಿದ್ರು. ಆ ರೀತಿ ಅವರು ಚಿಕಿತ್ಸೆಯನ್ನು ಕೊಡ್ತಾಯಿದ್ರು. ಆದರ್ಶ ಬೋಧನೆಗಳ ಮೂಲಕ ಜನರ ಬದುಕನ್ನು ಉದ್ಧಾರಗೊಳಿಸ್ತಾ ಇದ್ರು. ಪರಮ ಪಾವನ, ಅವರು ಭಕ್ತ ತುಂಬ ಪವಿತ್ರರಾಗಿದ್ದರು. ಭಕ್ತರ ಜೀವನವನ್ನು ಪವಿತ್ರಗೊಳಿಸುವಂಥ ಶಕ್ತಿ ಅವರಲ್ಲಿತ್ತು. ನಮಗೆ ಕೋಪ ಇರುತ್ತೆ, ನಮ್ಮಲ್ಲಿ ಎಷ್ಟು ಕರ್ಮಗಳಿರುತ್ತವೆ ಗೊತ್ತಿಲ್ಲ, ನಾವು ಎಷ್ಟು ಜನ್ಮದಿಂದ ಎಷ್ಟು ಕರ್ಮಗಳನ್ನು ಹೊತ್ಕೊಂಡು ಬಂದಿರ್ತೀವೋ ನಮಗೆ ಗೊತ್ತಿಲ್ಲ. ಈ ಜನ್ಮದಲ್ಲೂ ಕೂಡ ನಾವು ಏನೇನು ಪಾಪಗಳನ್ನು ಮಾಡಿರ್ತೀವೋ ನಮಗೆ ಗೊತ್ತಿಲ್ಲದೆ ಒಬ್ರಿಗೆ ಹರ್ಟ್ ಮಾಡಿರ್ತೀವಿ ಅಥವಾ ಅವರನ್ನು ತ್ಯಜಿಸಿರ್ತೀವಿ, ಅದು ಕೂಡ ಕರ್ಮಕ್ಕೆ ಆ್ಯಡ್ ಆಗುತ್ತೆ. ಅದನ್ನು ಕೂಡ ಅವರು ಪವಿತ್ರ ನಮ್ಮನ್ನು ಸ್ಲೋಲಿ ಸ್ಲೋಲಿ ನಮ್ಮನ್ನು ಪವಿತ್ರಗೊಳಿಸಿ ಆಮೇಲೆ ಅವರು ಕರುಣಿಸ್ತಾ ಇದ್ದರು. ಅವರು ಸಮಾಜದ ಒಳಿತಿಗಾಗಿ ಕೆಲಸ ಮಾಡ್ತಾಯಿದ್ರು. ಅವರು ಎಲ್ಲರನ್ನೂ ಒಟ್ಟುಗೂಡಿಸುವ ನಾಯಕ ಅವರು. ವಿವೇಕ ವೈರಾಗ್ಯ ನಮ್ಮ saibaba. ಅಂದರೆ ಅವರು ವಿವೇಕ ಅಂದರೆ ತತ್ವಜ್ಞಾನದ ಬಗ್ಗೆ ಗೊತ್ತಿತ್ತು, ಅವರು ವೈರಾಗ್ಯದ ಬಗ್ಗೆ ಕೂಡ ಗೊತ್ತಿತ್ತು. ಅಂದರೆ ಇಂದ್ರಿಯ ನಿಗ್ರಹವನ್ನು ಶಕ್ತಿ ಮಾಡುವಂಥ ಸಾಮರ್ಥ್ಯ ಅವರಲ್ಲಿತ್ತು. ಎರಡನ್ನೂ ಸಮವಾಗಿ ಕೂಡ ಹೊಂದಿದ್ರು, ಅಂದರೆ ತತ್ವಜ್ಞಾನ ಮತ್ತು ವೈರಾಗ್ಯ.
ವ್ಯವಹಾರಿಕ. ಅವರು ತತ್ವಗಳು ಕೇವಲ ಗ್ರಂಥಗಳಿಗೆ ಸೀಮಿತ ಅಲ್ಲ, ಅವರು ನಮ್ಮ ದೈನಂದಿನ ಅಂದರೆ ಭಕ್ತರು ಅವರು ದೈನಂದಿನ ಬದುಕಿನಲ್ಲಿ ಅನ್ವಯಿಸ್ಕೊಳ್ಳಿ ಅಂತ ಅವರು ತತ್ವಗಳನ್ನು ಸಾರ್ತಾ ಇದ್ರು. ಕರ್ಮಿಷ್ಠ saibaba ಅವರು ಶ್ರಮ ಮತ್ತು ಕರ್ಮವನ್ನು ನಂಬಿದವರು. ಕರ್ಮಕ್ಕೆ ಧರ್ಮವನ್ನೇ ಬೋಧಿಸ್ತಾ ಇದ್ರು ಅವರು. ಕರ್ಮವೇ ಧರ್ಮ ಎಂದು ಬೋಧಿಸ್ತಾ ಇದ್ರು. ಎಲ್ಲರೂ ಊಹಿಸಿ ಹೇಳುವವರೇ. ಬಾಬಾ ಅವರ ಜನನ ಯಾವಾಗಾಯಿತು, ಅವರ ತಂದೆ ತಾಯಿ ಯಾರು ಅಂತ ಯಾರಿಗೂ ಗೊತ್ತಿಲ್ಲ. ಬಾಬಾ ಅವರು ಬದುಕಿದ್ದಾಗ ಕೂಡ ಅಲ್ಲಿ ಶಿರಡಿಯಲ್ಲಿ ಇರುವಂತಹ ಜನರು ಎಷ್ಟೇ ಕೇಳಿದರೂ ಕೂಡ ಬಾಬಾ ಅವರು ಅವರ ತಂದೆ ತಾಯಿ ಯಾರು, ಅವ್ರು ಎಲ್ಲಿಂದ ಬಂದರು, ಅವರು ಯಾವಾಗ ಜನಿಸಿದರು ಅಂತ ಅವರು ನಿಖರವಾಗಿ ಹೇಳಿಲ್ಲ. ಏನಪ್ಪ ಅಂತ ಅಂದರೆ, ಇವರು ಶಿರಡಿಗೆ ಯಾವಾಗ ಹೋದರು ನೋಡಿ, ಆವಾಗ ಮಾಳಸ್ಥಾಪತಿಯವರು saibaba ಅವರ ಬರುವಿಕೆಯನ್ನು ಅವರಿಗೆ ಅರ್ಥಕೊಂಡು ಯಾ sai ಅಂತ ಕೂಗಿದರು. ಆವಾಗಿನಿಂದ ಅವರಿಗೆ sai ಎಂಬ ಹೆಸರು ಬಂತು. ಇದು sai ಅನ್ನೋ ಹೆಸರನ್ನು ಮಾಳಸ್ಥಾಪತಿಯವರು ಕರೆದಿದ್ದು ಅದು. sai ಅಂತ ಭಕ್ತರು sai ಅಂತ ಅಂದಾಗ ತಲೆ ಅಲ್ಲಾಡಿಸ್ತಾ ಇದ್ರು. ಅಂದರೆ ಬಾಬಾ ಅಂತ ಕರೆದ್ರೆ ಪುಳಕಿತಗೊಳ್ತಾ ಇದ್ರು. ಒಂದು ಸಂದರ್ಭದಲ್ಲಿ ಎಲ್ಲರೂ shirdi ಜನರು ಕೇಳಿದರು, ನಿಮ್ಮ ತಂದೆ ತಾಯಿ ಯಾರು ಅಂತ. ಆವಾಗ ಬಾಬಾ ಏನು ಹೇಳಿದರು ಅಂತಂದರೆ, ತಂದೆ ಅಂದರೆ ಪುರುಷ ಅಂತ ಅಂದರು, ತಾಯಿ ಅಂತಂದರೆ ಮಾಯೆ ಅಂತ ಹೇಳಿದರು. ಈ ಪುರುಷ ಅಂತ ಅಂದರೆ ಪರಮಾತ್ಮ ಅಂತ ಅರ್ಥ, ತಾಯಿ ಮಾಯೆ ಅಂತ ಅಂದರೆ ಪ್ರಕೃತಿ ಅಂತ ಅರ್ಥ. ಈ ಪದಗಳನ್ನು ಕಾಲಾತೀತರು ಮಾತ್ರ ಬಳಸ್ತಾ ಇದ್ರು. ಅಂದರೆ ಕಾಲಕ್ಕಿಂತ ಮೇಲೆ ಇದ್ದವರು ಕೂಡ ಈ ಪದಗಳನ್ನು ಬಳಸ್ತಾ ಇದ್ರು. ಮುಂದಿನ ಭಾಗದಲ್ಲಿ ನಿಮಗೆ ಮತ್ತೆ ತಿಳಿಸ್ತೀನಿ saibaba ಅವರು ಹಿಂದೂ ಮತ್ತು ಮುಸ್ಲಿಮ್ಸರಿಗೆ ಹೇಗೆ ಐಕ್ಯತೆಯನ್ನು ಕಾಪಾಡಿಕೊಳ್ಳಿ ಅಂತ ತಿಳಿಸಿದರು ಅಂತ. ಎಲ್ಲರಿಗೂ ಧನ್ಯವಾದಗಳು.